ನಮಸ್ಕಾರ ಸ್ನೇಹಿತರೆ, welcome to rohinis kitchen. ಇವತ್ತು ಸೋಮವಾರ ಸೋಮವಾರ ಬೆಳಿ ಬೆಳಿಗ್ಗೆನೇ ಸೊಪ್ಪೆಲ್ಲ ತೊಗೊಂಡಿದ್ದೆ, ಅದನ್ನೆಲ್ಲ ಕ್ಲೀನ್ ಮಾಡಿ ಇಡ್ತಾಯಿದ್ದೀನಿ. ಸಬ್ಬಸಿಗೆ ಸೊಪ್ಪು, ಚಗ ಮತ್ತು ಪಾಲಕ್ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಕರಿಬೇವು, ಹಾಗೆಯೇ ದಂಟು, ಕಿಲ್ಕೀರೆ ಎಲ್ಲ ಸೊಪ್ಪನ್ನು ತೊಗೊಂಡಿದ್ದೆ. ಎಲ್ಲ ಎರಡೆರಡು ಕಟ್ಟಷ್ಟು ತೊಗೊಂಡಿದ್ದೆ. ಜೊತೆಗೆ ಮಗನೂ ಇದ್ದ, ಹಾಗಾಗಿ ಬೇಗ ಬೇಗ ಎಲ್ಲನೂ ಬಿಡಿಸ್ಕೊಳ್ತಾ ಇದ್ದೀನಿ. ಬಿಡಿಸ್ಕೊಂಡು ಒಂದು ಕವರ್ಗೆ ಹಾಕಿ ಇಟ್ಕೊಂಡ್ರೆ ಪಲ್ಯ ಮತ್ತು ಸಾಂಬಾರಿಗೆ ಆಗುತ್ತೆ. ಜೊತೆಗೆ ಮಸೊಪ್ಪು ಮಾಡೋಣ ಅಂದ್ಕೊಂಡಿದ್ದೀನಿ. ಒಂದು ಸಲ ಒಂದಿನ ಉಪ್ಸಾರು ಮಾಡೋಣ, ಇನ್ನೊಂದು ದಿನ ಪಲ್ಯ ಮಾಡ್ಕೊಳ್ಳೋಣ ಅಂತ. ಪಾಲಕನ್ನು ಬೇಳೆ ಜೊತೆಗೆ ಹಾಕಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಸಬ್ಬಸಿಗೆ ಸೊಪ್ಪನ್ನ ಮೊಳಕೆ ಹುರುಳಿಕಾಳು ಸಾಂಬಾರಿಗೆ ಮತ್ತು ಎಲ್ಲ ಥರ ಸೊಪ್ಪನ್ನು ಹಾಕಿ ಪಲ್ಯ ಮಾಡೋಕ್ಕೂ ಚೆನ್ನಾಗಿರುತ್ತೆ, ಮಸೊಪ್ಪು ಮಾಡೋಕ್ಕೂ ಚೆನ್ನಾಗಿರುತ್ತೆ. ಬರೀ ಪಾ ಇದನ್ನು ಸಬ್ಬಸಿಗೆ ಸೊಪ್ಪನ್ನು ಹಾಕಿ ಮಸೊಪ್ಪು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಥರ ಬೇಳೆ ಹಾಕಿ ಮಾಡ್ತೀನಿ. ಬಟ್ ಮೆಂತ್ಯ ಸೊಪ್ಪು ಹಾಕಿ ಮಾಡೋದ್ರಿಂದ ಟೇಸ್ಟು ಚೆನ್ನಾಗಿ ಕೊಡುತ್ತೆ. ಹಾಗೆಯೇ ಇವತ್ತು ಎಲ್ಲ ಸೊಪ್ಪನ್ನು ಹಾಕಿ ಬೇಳೆ ಹಾಕಿ ಮಸೊಪ್ಪು ಮಾಡಿಬಿಡೋಣ. ಹಾಗೆಯೇ ಇದಕ್ಕೆ ದೋಸೆಗೆ ನೆನೆ ಹಾಕ್ಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಭಾನುವಾರ ಆಗಿದ್ರಿಂದ ಸ್ವಲ್ಪ ಫ್ರೀಯಾಗೇ ಇದ್ದೆ ನಾನು. ಸ್ವಲ್ಪ ಲೇಟಾಗಿ ಎದ್ದೆ ಮಲಗಿದ್ದು. ಎಲ್ಲ ದಿನವೂ ಬೇಗ ಬೇಗ ಎದ್ದು ಎದ್ದು ಮೂರು ಗಂಟೆ ರಾತ್ರಿಗೆಲ್ಲ ಎದ್ದು ಬೇಜಾರಾಗ್ಬಿಟ್ಟಿತ್ತು. ಸ್ವಲ್ಪ ಲೇಟಾಗೇ ಎದ್ದೆ. ಹಾಗೆ ಬಟಾಣಿ ನೆನೆ ಹಾಕಿದೆ. ರ ಸಂಜೆಗೆ ಪಲಾವ್ ಮಾಡೋಣ ಅಂತ ಮೆಂತ್ಯ ಸೊಪ್ಪಿತ್ತಲ್ಲ, ಬರೀ ಮೆಂತ್ಯ ಸೊಪ್ಪು ಹಾಕಿ ಒಂದು ಒಂದು ರೀತಿ ಮೆಂತ್ಯ ಸೊಪ್ಪಿನ ಭಾತ್ ಹಾಕಿ ಮಾಡೋಣ, ಜೊತೆಗೆ ಪಲಾವ್ ಹಾಕೋರೆ ಚೆನ್ನಾಗಿರುತ್ತೆ ಅಂತ ಬಟಾಣಿನ ನೆನೆ ಹಾಕಿದೆ. ಆದರೆ ಸಂಜೆಗೆ ಸೊಪ್ಪಿನ ಸಾಂಬಾರು ಮಾಡಬೇಕಾಗಿತ್ತು, ಪಲಾವ್ ಮಾಡಲಿಲ್ಲ, ಪಲಾವ್ ಕ್ಯಾನ್ಸಲ್ ಆಯಿತು. ಹಾಗೆ ದೋಸೆಗೆಲ್ಲ ನೆನೆ ಹಾಕ್ತಾಯಿದ್ದೀನಿ. ದೋಸೆಗೆಲ್ಲ ನೆನೆ ಹಾಕಿದ್ಮೇಲೆ ತುಂಬಾ ಕೆಲಸಗಳಿರುತ್ತೆ ಭಾನುವಾರ ಅಂತಂದರೆ. ಸ್ವಲ್ಪ ಲೇಟಾಗಿ ಬೇರೆ ಎದ್ದಿರ್ತೀನ, ಹಾಗಾಗಿ ಅಕ್ಕ ಬೇಗ ಎದ್ದೊಳೋದು ಹೇಗೆ, ನೀವು ತುಂಬ ಬೇಗ ಎದ್ದೇಳ್ತೀರಲ್ಲ ಹೇಗೆ, ನಿಮಗೆ ನಿದ್ರೆ ಕಡಿಮೆ ಆಗಲ್ವಾ ಅಂತ ಕೇಳಿದ್ರಿ. ಆದರೆ ಜೀವನದಲ್ಲಿ ನಾವೇನಾದರೂ ಅಚೀವ್ ಮಾಡಬೇಕು, ಜೀವನದಲ್ಲಿ ಒಂದು ಸೆಟ್ಲಾಗಬೇಕು, ನಮ್ಗೆ ನಾವು ಕೊನೆಗ ನಮ್ಮ ವಯಸ್ಸಾದಂಥ ಕಾಲದಲ್ಲಿ ನಾವು ಕೂತ್ಕೊಂಡು ಊಟ ಮಾಡಬೇಕು, ನೆಮ್ಮದಿಯಿಂದ ಇರಬೇಕು, ಮಕ್ಳಿಗೊಂದು ದಾರಿ ತೋರಿಸ್ಬೇಕು ಅಂತಂದರೆ ನಿದ್ರೆಗೆಡೋದು ಸರ್ವೇ ಸಾಮಾನ್ಯ. ಫ್ರೀ ಇಲ್ದಿರೋ ಕೆಲಸ ಮಾಡೋದು ಖಂಡಿತವಾಗ್ಲೂ ಅದೆಲ್ಲ ಅವಶ್ಯಕತೆ ಇದೆ ಅಂತಲೇ ಹೇಳ್ತೀನಿ. ಸ್ವಲ್ಪ ಕಷ್ಟ ಆಗುತ್ತೆ ಕೆಲವೊಂದು ಸಲ, ಟೈಮು ಸರಿಯಾಗಿ ಎದ್ದೊಳೋದಕ್ಕಾಗೋದಿಲ್ಲ, ಒಂದು half an hour one hour ಈ ಥರ ಲೇಟ್ ಆಗುತ್ತೆ. ಬಟ್ ಟೈಮ್ ಮ್ಯಾನೇಜ್ಮೆಂಟ್ ಮಾಡೋದನ್ನು ನಾವು ಖಂಡಿತ ಕಲಿಬೇಕಾಗುತ್ತೆ. ಕಾರಣ ಏನಂತಂದರೆ, ನಾನು ಎರಡು ಗಂಟೆಗೆ ಎಷ್ಟೋ ಸಲ ಅಲ ಅಲಾರಾಮ್ ಇಟ್ಟು ಎರಡೂವರೆಗೆ ಎದ್ದಿದ್ದುಂಟು, ಎರಡೂವರೆಗೆ ಅಲ ಅಲಾರಾಮ್ ಇಟ್ಟು ಮೂರು ಗಂಟೆಗೆ ಎದ್ದಿದ್ದುಂಟು, ಈ ಥರ ಎಲ್ಲ. ಒಂದೊಂದ್ಸಲ ಮೂರು ಗಂಟೆ ಗಂಟೆಗೆ ಅಲಾರಾಮ್ ಇಟ್ಟು ನಾಲ್ಕು ಗಂಟೆಗೆ ಎದ್ದಿದ್ದುಂಟು, ಈ ಥರ ಎಲ್ಲ ಆಗ್ತಾ ಇರುತ್ತೆ, ಮಧ್ಯೆ ಮಧ್ಯೆ ಆಗ್ತಾ ಇರುತ್ತೆ. ವಾರದ ವಾರ ಪೂರ್ತಿ ತಿಂಗಳ ಪೂರ್ತಿ ಮೂರು ಗಂಟೆಗೆ ಎದ್ದೇಳ್ತೀನಿ ಅಂತ ಹೇಳೋಕ್ಕಾಗಲ್ಲ. ಒಂದು ಅರ್ಧ ಗಂಟೆ ಕಾಲು ಗಂಟೆ ಸ್ವಲ್ಪ ಲೇಟು ಆಗ್ಬೋದು, ಇಲ್ಲ ಸ್ವಲ್ಪ ಬೇಗನೂ ಆಗ್ಬೋದು. ಒಂದ್ಸಲ ಎರಡು ಮುಕ್ಕಾಲಿಗೆ ಎದ್ದಿರ್ತೀನಿ. ನಿದ್ರೆ ಕಡಿಮೆ ಆಗೋದಿಲ್ವ ಅಂತ ನೀವು ಕೇಳ್ತೀರಿ, ಖಂಡಿತ ಕಡಿಮೆ ಆಗುತ್ತೆ. ಆದರೆ ಏನೂ ಮಾಡೋಕ್ಕಾಗೋದಿಲ್ಲ. ಕಾರಣ ಏನಂತಂದರೆ, ನಾನು ಬೆಳಗ್ಗೆ ಎದ್ದು ನಾನು ಫ್ರೆಶ್ ಅಪ್ ಆಗಿ ಮನೆಯವ್ರಿಗೆ ಅಡುಗೆ ತಿಂಡಿ ಎಲ್ಲ ಆಗಲೇ ಆಗಬೇಕು. ಅವರು ಸ್ನಾನ ಮತ್ತು ದೇವ್ರಿಗೆ ಪೂಜೆ ಮಾಡೋದು, ಮನೆ ಬಾಗಿಲು ಕಸ ಗುಡಿಸಿ ನೀರು ಹಾಕೋದು ಎಲ್ಲನೂ ಐದು ಗಂಟೆ ಒಳಗಡೆ ಆಗಬೇಕು. ಹಾಗಾಗಿ ಅಷ್ಟು ಬೇಗ ನನಗೆ ಮಾಡೋದಕ್ಕೂ ಕಷ್ಟ ಆಗುತ್ತೆ. ಕಾರಣ ಏನಂತಂದರೆ, ನನಗೆ ನಾನು ಆವಾಗಲೇ ಹೇಳಿ ಎಷ್ಟೋ ಸಲ ಹೇಳಿದ್ದೀನಿ, ತುಂಬ ಫಾಸ್ಟಾಗಿ ನಾನು ಕೆಲಸ ಮಾಡಲ್ಲ, ಹಾಗಂದ್ಬಿಟ್ಟು ತುಂಬ ಸ್ಲೋ ಕೆಲಸ ಮಾಡಲ್ಲ. ನನಗೆ ಅದು ಕರೆಕ್ಟಾಗಿದೆ ಆ ಕೆಲಸ, ಆ ಕೆಲಸ ಕ್ಲೀನಾಗಿ ಮಾಡಿದ್ದೀನಿ ಅಂತ ನನಗೆ ಅನ್ನಿಸ್ಬೇಕು. ಆ ರೀತಿ ನಾನು ಹಾಗೆಯೇ ಹಾಗೆಯೇ ಆ ಥರ ನಾನು ತುಂಬ ಸ್ವಲ್ಪ ಕಷ್ಟ ಇದೆ ಎದ್ದೇಳೋದು, ಇಲ್ಲ ಅಂತ ಹೇಳಲ್ಲ. ರೂಢಿಯಾಗೋ ತನಕ ಕಷ್ಟ, ರೂಢಿ ಆದಮೇಲೆ ತನ್ನ ತಾನೇ ಎಚ್ಚರ ಆಗೋಗುತ್ತೆ. ಇದರಿಂದ ನಿಮಗೇನು ಸಿಗುತ್ತೆ, ನಿಮಗೇನು ಲಾಭ, ನೀವೇನು ಅಚೀವ್ ಮಾಡ್ತೀವಿ ಮಾಡ್ತೀರಾ ಅನ್ ಅನ್ಬೋದು. ನನ್ನ ಮಗನ ಎಜುಕೇಷನ್, ನನ್ನ ಗಂಡನ ಕೆಲಸ, ನನ್ನ ಕೆಲಸ, ನನ್ನ ಯೂಟ್ಯೂಬ್ ಚಾನಲ್ನ ಬಗ್ಗೆ ಕೆಲವೊಂದು ಮಾಹಿತಿಗಳು. ನಾನು ಇನ್ನೂ ಕ ದಿನೇ ದಿನ ನೀವು ಯೂಟ್ಯೂಬ್ ಚಾನಲ್ ಶುರು ಮಾಡಿದ್ರಂತಹ ನಮಗೆ ಸಹ ನಮಗೇನು ಬರೋದಿಲ್ಲ. ನಾವು ಹೊಸ್ದಾಗಿ ನಾವು ಕಲಿಬೇಕು, ದಿನೇ ದಿನ ಇವನ್ನ ಹೊಸ್ದಾಗಿ ನಾನು ಕಲಿತಾ ಇದ್ದೀನಿ ಅಂತಲೇ ಹೇಳ್ಬೋದು. ಇವತ್ತು ಎಗ್ ರೈಸ್ ಮಾಡಿದೆ. ಎಗ್ ರೈಸ್ ಎಲ್ಲ ಮಾಡಿಕೊಂಡು ಆಮೇಲೆ ಜೊತೆ ಸ್ವಲ್ಪ ದಿನಸಿ ತೊಗೊಂಬಂದಿದೆ, ಅದು ಹಾಗೆ ಇಟ್ಟಿದೆ, ಅದು ಇನ್ನೂ ಎಲ್ಲ ರೆಡಿ ಮಾಡಿರಲಿಲ್ಲ. ಮಸಾಲೆ ಡಬ್ಬ ಎಲ್ಲ ಖಾಲಿಯಾಗಿತ್ತು, ಅದನ್ನೆಲ್ಲ ಕ್ಲೀನ್ ಮಾಡಿ ತುಂಬೋಣ ಅಂದ್ಬಿಟ್ಟು ಎಲ್ಲ ತೆಗೆದಿಡ್ತಾ ಇದ್ದೀನಿ. ಸ್ವಲ್ಪ ಸಾಸಿವೆ ಮತ್ತು ಕಡಲೆಬೇಳೆ, ಉದ್ದಿನಬೇಳೆ ಇಷ್ಟನ್ನು ಮಾತ್ರ ಇದೆ. ಸಾಸಿವೆಯನ್ನು ಯಾವತ್ತೂ ಮನೆಯಲ್ಲಿ ಖಾಲಿ ಆಗದಿರೋ ನೋಡ್ಕೋಬೇಕು. ಮೆಣಸಿನಕಾಳನ್ನು ಯಾವತ್ತೂ ಚೆಲ್ಲಬಾರ್ದು ಅಂತ ಹೇಳ್ತಾರೆ. ಮೆಣಸಿನಕಾಳನ್ನು ಚೆಲ್ಲಿದ್ರೆ ಮನೆಗಳಲ್ಲಿ ನೋವು ಕಣ್ಣೀರು ಜಾಸ್ತಿ, ಅಪಘಾತಗಳು ಅವಘಡಗಳು ಸಂಭವಿಸ್ತವೆ ಅಂತ ಹೇಳ್ತಾರೆ. ಹಾಗೆ ಅರಿಶಿನ ಯಾವತ್ತೂ ಖಾಲಿ ಆಗಬಾರ್ದು, ಖಾಲಿಯಾಗಿದೆ ಅಂತ ಹೇಳಬಾರ್ದು ಅಂತ ಹೇಳ್ತಾರೆ. ನಾನು ಕೆಲವೊಂದು ವಿಡಿಯೋಗಳಲ್ಲಿ ಕೆಲವೊಂದು ಮಾಹಿತಿಗಳನ್ನು ಕೊಟ್ಟಿರ್ತೀನಿ. ಯಾರದೋ ವಿಡಿಯೋನ ನೋಡ್ಕೊಂಡು ನೋಡ್ಕೊಂಡು ಬಂದು ನನಗೆ ಕೆಲವೊಂದು ಪ್ರಶ್ನೆಗಳನ್ನು ನೀವು ಕೇಳಿರ್ತೀರ. ಅಕ್ಕ ಬೇರೆ ವಿಡಿಯೋದಲ್ಲಿ ಮಾಂಗಲ್ಯದ ಪಕ್ಕ ಕರಿಮಣಿ ಹಾಕಿದ್ರೆ ತುಂಬ ಒಳ್ಳೆಯದು, ಅದು ಮುತ್ತೈದೆಯರ ಲಕ್ಷಣ ಅಂತ ಹೇಳ್ತಿ ಹೇಳಿದ್ದಾರೆ. ನೀವು ನೋಡಿದ್ರೆ ಮಾಂಗಲ್ಯದ ಅಕ್ಕಪಕ್ಕ ಹವಳ ಹಾಕಿದ್ರೆ ಹೆಣ್ಮಕ್ಳಿಗೆ ಒಳ್ಳೆಯದು, ಕಣ್ಣೀರಿರೋದಿಲ್ಲ, ಕರಿಮಣಿಗೆ ಕಣ್ಣೀರು ಕಾರಣ ಆಗಿದೆ ಅಂತ ನೀವು ಹೇಳಿದ್ದೀರಾ ಅಂತ ಹೇಳಿದ್ದೀರಾ. ಅದು ನನ್ನ ಜೀವನದ ಅನುಭವ ಆಗಿರೋದ್ರಿಂದ ನಾನು ನಿಮ್ಮ ಹತ್ರ ಹಂಚ್ಕೊಂಡಿದ್ದೀನಿ, ಅದನ್ನು ವಿಡಿಯೋ ಮಾಡಿದ್ದೀನಿ. ನನ್ನ ಅಜ್ಜಿನೂ ಸಹ ತಾಳಿಯ ಅಕ್ಕಪಕ್ಕ ಹವಳ ಹಾಕಿ, ಅದರ ಅಕ್ಕಪಕ್ಕ ಚಿನ್ನದ ಗುಂಡನ್ನು ಹಾಕಿ, ಅದರ ಅಕ್ಕಪಕ್ಕ ಹವಳವನ್ನು ಸಾರಿ ಕರಿಮಣಿಯನ್ನು ಹಾಕ್ತಾಯಿದ್ರು. ನನ್ನ ಅಜ್ಜಿ ಹೇಗೆ ಮಾಡಿದ್ರು ಅದೇ ಥರನೇ ನಾನು ಮಾಡಿದ್ದೀನಿ. ಬೇರೆಯವ್ರು ಏನೋ ಮಾಡಿದ್ರು ಅಂದ್ಬಿಟ್ಟು ನಾನು ಮಾಡೋದಕ್ಕೋಗಿ ತುಂಬ ವರ್ಷಗಳ ತನಕ ತುಂಬ ನೋವನ್ನು ಅನುಭವಿಸಿದ್ದೀನಿ. ಲಾಸ್ಟಿಗೆ ಮಾಂಗಲ್ಯ ಚೈನ್ ಮಾಡೋಕ್ಕಾಕೋಕೆ ಹೋದಾಗ ಅವರೇ ಹೇಳಿದರು, ಈ ಥರ ಹಾಕಬಾರ್ದು ಕಣಮ್ಮ, ಈ ಥರ ಹಾಕಿ ಅಂತ. ಹಾಗಾಗಿ ದಯವಿಟ್ಟು ಬೇರೆಯವ್ರ ವಿಡಿಯೋ ವಿಷಯನ ನನ್ನ ವಿಡಿಯೋದಲ್ಲಿ ಮಾತಾಡಬೇಡಿ, ಕಮೆಂಟ್ ಹಾಕಬೇಡಿ ಅಂತಲೇ ಹೇಳ್ತೀನಿ. ಈಗ ದಿನಸಿ ಸಾಮಾನೆಲ್ಲ ತೋರಿಸ್ತಾ ಇದ್ದೀನಿ. ನಾನು ಇಲ್ಲಿ ಡ್ರ್ಯಾಗನ್ ಶಾವಿಗೆ ತೊಗೊಂಬಂದಿದ್ದೆ, ಮಸಾಲ ಹಪ್ಪಳ ತೊಗೊಂಡು ಬಂದಿದ್ದೀನಿ, ನಾಲ್ಕು ಮ್ಯಾಗಿ ಪ್ಯಾಕೆಟು ಮತ್ತು ಗೋಲ್ಡ್ ವಿನ್ನರ್ ಪ್ಯಾಕೆಟು ಒಂದು ಮೂರು ತೊಗೊಂಡು ಬಂದಿದ್ದೀನಿ, ದೀಪದೆಣ್ಣೆ ಒಂದು ಲೀಟರ್ಸ್ ತೊಗೊಂಡು ಬಂದಿದ್ದೀನಿ. ಬೇಕಾದ ಖಾಲಿಯಾದ ತೊಗೊಳ್ಳೋಣ ಅಂತ ಮ್ಯಾಗಿ ಪ್ಯಾಕೆಟ್ ಮನೆ ಮಗ ಸ್ವಲ್ಪ ಕೇಳ್ತಾ ಇರ್ತಾನೆ, ಮಸಾಲ ಮ್ಯಾಗಿ ಮಾಡ್ತಾ ಇರ್ತೀನಿ. ಚಕ್ಕೆ ಲವಂಗ ಏನೂ ಹಾಕೋದಿಲ್ಲ, ಬರೀ ತರಕಾರಿ ಏನಾನ ಹೆಚ್ಚಾಕ್ಬಿಟ್ಟು ಅದರಲ್ಲಿರೋ ಮಸಾಲಾನ ಹಾಕಿ ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಪನ್ನೀರ್ ಹಾಕಿ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಹಾಗೆ ಒಂದು ಕೆ ಜಿ ಬೆಲ್ಲ, ಬಿಳಿ ಬೆಲ್ಲ, ಒಂಚೂರು ಕಲ್ಲು ಮಣ್ಣು ಇರೋದಿಲ್ಲ, ತುಂಬ ಚೆನ್ನಾಗಿರುತ್ತೆ, ಅದು ತೊಗೊಂಡಿದ್ದೀನಿ. ಹಾಗೆ ಅವಲಕ್ಕಿ ಒಂದು ಕೆ ಜಿ, ಹುರ್ಗಡ್ಲೆ ಅರ್ಧ ಕೆ ಜಿ, ಎರಡು ಕೆ ಜಿ ಅರಳುಪ್ಪು ಟಾಟಾದವ್ರು ತೊಗೊಂಡಿದ್ದೀನಿ. ಉಪ್ಪನ್ನು ಖಾಲಿ ಆಗದಿರೋಂಗೆ ಮನೆಯಲ್ಲಿ ನೋಡ್ಕೋಬೇಕು ಅಂತ ಹೇಳಿದ್ದಾರೆ ಅಜ್ಜಿ, ಹಾಗಾಗಿ ತಂದಿದ್ದೀನಿ. ಹಾಗೆ ಇದು ಪಿಂಕ್ ಸಾಲ್ಟ್ ತೊಗೊಂಡ್ಬಂದಿರೋದು. ಪಿಂಕ್ ಸಾಲ್ಟು ಟಾಟಾದಲ್ಲಿ ಎರಡು ಮೂರು ಥರ ಬರುತ್ತೆ, ನೋಡಿ ತೊಗೊಳ್ಳಿ. ಈಗ ನಾನು ತೋರಿಸಿದ್ನಲ್ಲ ಅದೇ ಬ್ರ್ಯಾಂಡೆಡ್ ತೊಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಒಂದು ಅರ್ಧ ಕೆ ಜಿ ಕಡಲೆಕಾಯಿ ಬೀಜ ತೊಗೊಂಡಿದ್ದೀನಿ, ಐವತ್ತು ಗ್ರಾಮಷ್ಟು ಲವಂಗ ತೊಗೊಂಡಿದ್ದೀನಿ. ನಮಗೆ ಈ ಸಲ ಸ್ವಲ್ಪ ಅಂಗಡಿನ ಚೇಂಜ್ ಮಾಡಿದೆ. ಕಾರಣ ಏನಂತಂದರೆ ಮೊದಲು ನಾವು ತೊಗೊಳ್ತಾ ಇದ್ವಿ ಆ ಅಂಗಡಿನಲ್ಲಿ ಎಲ್ಲ ಚೀಕು ಅಂತ ಹೇಳ್ತೀವಿ ನೋಡಿ, ಜರಡಿ ಹಿಡಿದು ಕೆಳಗಡೆ ಉಳ್ಕೊಂಡಿರುತ್ತಲ್ಲ ಬೆ ಆ ಥರದ್ದು ಕೊಡ್ತಾಯಿದ್ರು ಅದಕ್ಕೆ. ಹಾಗೆ ನೂಪುರ್ ಮೆಹಂದಿ, ಹಾಗೆ ಎರಡು ಅಶ್ವಿನಿ ಹೇರ್ ಆಯಿಲು, ಎರಡು ಏನಕ್ಕೆ ಅಂದರೆ ಮಗ ಊರಿಗೆ ಹೋಗ್ತಾ ಇದ್ದಾನೆ, ಅವನಿಗೆ ಬೇಕು. ನನ್ನ ಮಗ ಬಂದ್ಬಿಟ್ಟು ಪಿಯರ್ಸ್ ಸೋಪನ್ನು ಉಪಯೋಗ ಮಾಡೋದು, ಹಾಗಾಗಿ ಅವನಿಗೆ ಸೋಪು, ಪೇಸ್ಟು ಮತ್ತು ಎಣ್ಣೆ ಎಲ್ಲ ತೊಗೊಂಡು ಬಂದೆ. ನಾವು ಡಾಬರ್ ರೆಡ್ಡನ್ನೇ ಯೂಸ್ ಮಾಡೋದು. ಸುಮಾರು ಒಂದು ನಾನು ಸುಮಾರು ಒಂದು ನಾನು ಓದ್ತಾ ಇದ್ದಾಗಲಿಂದನೂ ಅದನ್ನೇ ಯೂಸ್ ಮಾಡೋದು. ಹಾಗೆಯೇ ಒಂದು ನಾ ಐದು ವಿಮ್ ಪಾತ್ರೆ ತೊಳೆಯೋದು ಸೋಪು. ಹಾಗೆ ನನಗೆ ಇದು ನನಗೆ ಮೈಸೂರು ಸ್ಯಾಂಡಲ್ ಬಿಟ್ಟರೆ ಬೇರೆ ಏನೂ ಹಾಕೋದಿಲ್ಲ, ನನಗೆ ಅಡ್ಜಸ್ಟ್ ಆಗೋದಿಲ್ಲ. ಮೈಸೂರು ಸ್ಯಾಂಡಲ್ನೇ ನಾನು ಹಾಕೋದು. ಹಾಗೆ ಸರ್ಫ್ ಎಕ್ಸೆಲ್ಲು ಐದು ತೊಗೊಂಡಿದ್ದೀನಿ, ಮೈಸೂರು ಸ್ಯಾಂಡಲ್ ಎರಡು, ಪಿಯರ್ಸ್ ಎರಡು ತೊಗೊಂಡಿದ್ದೀನಿ, ಹಾಗೆ ಸರ್ಫ್ ಎಕ್ಸೆಲ್ಲು ಎರ ಐದು ತೊಗೊಂಡಿದ್ದೀನಿ, ಒಂದು ಟೈಡ್ ಪೌಡರ್ ತೊಗೊಂಡಿದ್ದೀನಿ. ಈ ಟೈಡ್ ಟೈಡ್ ಪೌಡರ್ ಜೊತೆಗೆ ಬೇರೆ ಇನ್ಯಾವುದಾರ ಪೌಡರ್ನ ಮಿಕ್ಸ್ ಮಾಡಿ ನಾನು ನಾನು ಡಬ್ಬಕ್ಕೆ ತುಂಬಿಟ್ಕೊಳ್ತೀನಿ. ತುಂಬ ಚೆನ್ನಾಗಿ ಕೊಳೆ ಹೋಗುತ್ತೆ. ಟೈಡ್ ಒಂದೇ ಹಾಕೋದಕ್ಕಿಂತ ಬೇರೆ ಪೌಡರ್ನ ಮಿಕ್ಸ್ ಮಾಡಿದ್ರೆ ಸೂಪರಾಗಿ ಇರುತ್ತೆ. ಟ್ರೈ ಮಾಡಿ ಆಯಿತು. ಯಾವುದಾದ್ರೂ ಸರಿ, ಏರಿಯಲ್ ಆಗಿರ್ಬೋದು, ಮಾಸ್ಟರ್ ಆ ಥರ ಯಾವುದಾದ್ರು ಸರಿ, ಹೆಂಕೋ ಆಗಿರ್ಬೋದು, ಯಾವುದಾದ್ರು ಸರಿ, ಓಕೆನಾ. ಹಾಗೆ ಡೆಟಾಲು ಮತ್ತು ಹಿಟ್ಟು ತೊಗೊಂಡಿದ್ದೀನಿ. ಸ್ವಲ್ಪ ಜಿರಳೆ ಗಿರಳೆ ಇದ್ದರೆ ಅಥವಾ ಇರುವೆಗಳ ಕಾಟ ಜಾಸ್ತಿ, ಜಿರಳೆಗಿಂತ ನಮ್ಮ ಮನೇಲಿ ಇರುವೆಗಳ ಕಾಟ ಜಾಸ್ತಿ, ಹಾಗೆ ತೊಗೊಂಡಿದ್ದೀನಿ. ಇದನ್ನೆಲ್ಲ ಜೋಡಿಸಿ ಇಟ್ಕೋಬೇಕು. ಸಪ್ ಸಪ್ರೇಟಾಗಿ ಇಟ್ಕೊಳ್ತೀನಿ, ಎಲ್ಲನೂ ಒಟ್ಟಿಗೆ ಇಟ್ಕೊಳ್ಳೋದಿಲ್ಲ. ಏಕೆಂದರೆ ಈ ದಿನಸಿ ಇರೋ ಕಡೆ ಸೋಪನ್ನು ಇಟ್ಟರೆ ದಿನಸಿನೂ ಸಹ ಒಂದು ರೀತಿ ಸೋಪು ಸೋಪು ವಾಸನೆ ಬರುತ್ತೆ. ಹಾಗೆ ಕಾಟನ್ ಸ್ಯಾರಿ ತೊಗೊಂಡ್ಬಂದೆ, ಸಾಫ್ಟ್ ಕಾಟನ್ ಸ್ಯಾರಿ, ನರಿಗೆ ತುಂಬ ಚೆನ್ನಾಗಿ ಕೂರುತ್ತೆ. ಇಷ್ಟ ಆಯಿತು, ಒಂದು ಹೊಸ ರೀತಿ ಇತ್ತು, ಹಾಗಾಗಿ ತೊಗೊಂಡು ಬಂದೆ. ನೋಡ್ತಾ ಇದ್ದೀರಲ್ಲ, ಬಾರ್ಡ್ರ್ ಈ ಥರ ಇದೆ, ಸಿಲ್ವರ್ ಕಲರ್, ಸಿಲ್ವರ್ ಜೆರಿ ಸಹ ಇದೆ. ತುಂಬ ಚೆನ್ನಾಗಿದೆ ಅನ್ನಿಸ್ತು. ನನ್ನ ಹತ್ರ ಈ ಕಲರ್ ಇರಲಿಲ್ಲ. ಈ ಕಲರ್ ಇರಲಿಲ್ಲ ಅಂದರೆ ಸ್ಯಾರಿ ನಂದೊಂದು ಇತ್ತು. ಸುಬ್ರಹ್ಮಣ್ಯಕ್ಕೆ ಅಂತ ಹೋದಾಗ ಅಲ್ಲಿ ಸ್ಯಾರಿನ ಒಗೆದು ಒಣಗಾಕಿದ್ವಿ ದೇವಸ್ಥಾನದಿಂದ ಹೊರಗಡೆ ಬರೋ ತನಕ ಒಣಗಲಿ ಅಂತ. ನನ್ನ ಮಗನ ಶರ್ಟು, ನಂದು ಸ್ಯಾರಿ ಎಲ್ಲನೂ ಕದ್ಬಿಟ್ಟಿದ್ರು. ಬಟ್ ಅದೇ ಒಂದು ಮೆಮೊರಿ, ಹಾಗಾಗಿ ನಮ್ಮ ಮನೆಯವ್ರು ತೆಗೆದುಕೊಟ್ರು. ಹಾಗೆ ಇದು ಸೆರಗು, ಅಲ್ಲೊಂದು ಇಲ್ಲೊಂದು ಕುಚ್ಚು ಕಟ್ಟಿದ್ದಾರೆ, ಒಂದು ಐದು ಕಡೆ ಬಂದಿದೆ ಒಂದು ಸೆರಗಲ್ಲಿ ಕುಚ್ಚು, ಈ ಥರ ಕುಚ್ಚನ್ನು ಕಟ್ಟಿದ್ದಾರೆ. ಚೆನ್ನಾಗಿದೆ. ಬ್ಲೌಸ್ ಸಹ ಸೇಮ್ ಅದೇ ಥರನೇ ಇದೆ, ಆಯಿತಾ. ತುಂಬ ಚೆನ್ನಾಗಿದೆ. ಮಾಮೂಲಿ ಕಾಟನ್ ಸ್ಯಾರಿ ಎಲ್ಲ ಸಾಫ್ಟಾಗಿದೆ, ನನಗೆ ಚೆನ್ನಾಗಿ ಕೂರುತ್ತೆ ಅಂತಲೇ ಹೇಳ್ಬೋದು. ಈಗೆಲ್ಲನೂ ಸಪ್ರೇಟಾಗಿ ಇಟ್ಕೊಳ್ತಾ ಇದ್ದೀನಿ. ಉಪ್ಪನ್ನು ಯಾವುದೇ ಕಾರಣಕ್ಕೂ ಖಾಲಿ ಆಗದಿರೋ ನೋಡ್ಕೊ ನೋಡ್ಕೊಂಬಗ ಮನೆಯಲ್ಲಿ, ಹಾಗೆಯೇ ಯಾವುದೇ ಕಾರಣಕ್ಕೂ ಖಾಲಿ ಆಯಿತು ಅಂತ ಬಿಡಕ್ಕೆ ಹೋಗ್ಬೇಡ ಅಂತ ಅವ್ವ ಹೇಳಿದರು. ಹಾಗಾಗಿ ಉಪ್ಪನ್ನು ಖಾಲಿ ಆಗದಿರೋ ನೋಡ್ಕೊಳ್ತೀನಿ. ನಂಜನಗೂಡಿಂದ ನಾನು ಬೆಲ್ಲ ತಂದಿರಲಿಲ್ಲ, ಖಾಲಿಯಾಗಿತ್ತು, ಊರಿಗೆ ಹೋಗಿಲ್ಲ ನಾನು, ಹಾಗಾಗಿ ಇಲ್ಲೇ ತೊಗೊಂಡೆ. ಹಾಗೆ ಸೋಪನ್ನು ಎಲ್ಲನೂ ಒಂದು ಸಪ್ರೇಟಾಗಿ ಒಂದು ಬಾಕ್ಸ್ಗೆ ಹಾಕಿಡ್ತೀನಿ. ಏಕೆಂದರೆ ಸೋಪನ್ನೇ ಸಪ್ರೇಟಾಗಿ ಇಡೋದ್ರಿಂದ ನಾವು ಫುಡ್ ತಿನ್ನೋ ಫುಡ್ಡು ಸೋಪ್ ಥರ ಸ್ಮೆಲ್ ಬರಲ್ಲ. ಬೇಕಾದ್ರೆ ಪರೀಕ್ಷೆ ಮಾಡಿ ನೋಡಿ. ದಿನಸಿ ತೊಗೊಬರ್ಬೇಕಾದ್ರೂ ಅಷ್ಟೇ ಸಪ್ರೇಟಾಗಿ ತೊಗೊಂಡು ಬರ್ತೀನಿ. ಏನೋ ಒಂಥರ ಸ್ಮೆಲ್ ಬಂದಂಗೆ ಆಗುತ್ತೆ ನನಗೆ. ಈ ರವೆ ಆಗಿರ್ಬೋದು, ಅವಲಕ್ಕಿ ಆಗಿರ್ಬೋದು, ಏನಾದರೂ ಆಗಿರಲಿ, ಸಪ್ರೇಟ್ ಆಗಿರಲಿ ಅಂದ್ಬಿಟ್ಟು ಅದನ್ನು ಸಪ್ರೇಟ್ ಒಂದು ಕವರ್ಗೆ ಹಾಕಿಸ್ಕೊಂಡು ಬರ್ತೀನಿ, ಆಯಿತಾ. ಇವಾಗ ಮಸಾಲ ಡಬ್ಬಿ ಎಲ್ಲನೂ ತೊಳ್ಕೊಬೇಕು, ಯಾಕೆಂದರೆ ಅದು ನಾನು ಎಷ್ಟೇ ತೊಳೆದ್ರೂ ದಿನೇ ದಿನ ಒಗ್ಗರಣೆಗೆ ಹಾಕಬೇಕಾದ್ರೆ ಗಲೀಜು ಆಗ್ತಾನೆ ಇರುತ್ತೆ. ಅಷ್ಟರಲ್ಲಿ ನಾನು ಮೆಹಂದಿ ಹಾಕ್ಕೊಳ್ಳೋಣ ಅಂತ ಸುಮಾರು ಒಂದು ಹದಿನೈದು ದಿವಸ ಅಲ್ಲ, ಎರಡು ತಿಂಗಳೇನೋ ಆಗಿತ್ತು ತಲೆಗೆ ಮೆಹಂದಿ ಹಾಕ್ಕೊಂಡು ಹಾಕ್ಕೊಂಡೇ ಇರಲಿಲ್ಲ. ಮೆಹಂದಿ ಹಾಕ್ಕೊಳ್ಳೋಣ, ಸ್ವಲ್ಪ ಇಂಬಡಿ ಎಲ್ಲ ಹೊಡಿತಾ ಇದೆ, ಸ್ವಲ್ಪ ಬಾಡಿ ತಂಪಾದರೆ ಎಷ್ಟೋ ಪರವಾಗಿಲ್ಲ ಅಂದ್ಬಿಟ್ಟು ಮೆಹಂದಿನ ಕಲಸಿಡ್ತಾ ಇದ್ದೀನಿ. ಸ್ವಲ್ಪ ನಿಂಬೆ ರಸನ ಹಾಕಿದ್ದೀನಿ, ಒಂದು ಒಂದು ಐದಾರು ಡ್ರಾಪ್ ಅಷ್ಟು ಹಾಕಿದ್ದೀನಿ. ಇವತ್ತು ಇದನ್ನು ಟೀ ಪುಡಿನ ಮತ್ತು ಲವಂಗ ಚಕ್ಕೆ ಎರಡನ್ನು ಕುದಿಸಿ ಮೆಹಂದಿನ ನೆನೆ ಹಾಕೋ ಅಷ್ಟು ಪೇಷನ್ಸ್ ನನಗಿರಲಿಲ್ಲ, ತುಂಬ ಟೈಮ್ ಆಗಿಬಿಟ್ಟಿತ್ತು. ಹಾಗಾಗಿ ಸ್ವಲ್ಪ ನಿಂಬೆ ರಸ ಬರೀ ಮೆಹಂದಿನ ನೆನೆ ಹಾಕ್ಬಿಟ್ಟು ಇಪ್ಪತ್ತು ನಿಮಿಷ ನೆನೆ ಹಾಕ್ಬಿಟ್ಟು ತಲೆಗೆ ಹಚ್ಚಿ ಒಂದು ಟೂ ಅವರ್ಸ್ ಬಿಟ್ಟು ಸ್ನಾನ ಮಾಡಿದೆ. ಹಾಗೆ ದೋಸೆ ಹಾಕ್ತಾಯಿದ್ದೀನಲ್ವ, ದೋಸೆಗೆ ನೆನೆ ಹಾಕಿದ್ನಲ್ಲ ಅದನ್ನೆಲ್ಲ ಅಕ್ಕಿ ಎಲ್ಲ ಜಾಲಿಸ್ಕೊಂಡು ದೋಸೆಗೆ ರುಬ್ಬಿಡ್ತಾ ಇದ್ದೀನಿ. ಈವಾಗ ನೋಡಿ ಸಂಜೆ ಐದೂವರೆ ಆಗಿತ್ತು ನನ್ನ ತಲೆಗೆ ಮೆಹಂದಿ ಹಾಕೋದು. ಯಾಕಂದರೆ ಅದು ಆ ಕೆಲಸ ಈ ಕೆಲಸ ಅಂದ್ಕೊಂಡು ತುಂಬ ಕೆಲಸಗಳು. ಭಾನುವಾರ ಅಂದರೆ ಬಿಡುನೇ ಇರೋದಿಲ್ಲ, ಒಂದಲ್ಲ ಒಂದು ಕೆಲಸಗಳು ಇದ್ದೇ ಇರುತ್ತೆ. ನೋಡಿ ಶನಿವಾರ ಅಂದ್ಬಿಟ್ಟು ಶನಿವಾರ ಅಷ್ಟೆಲ್ಲ ಕೆಲಸ ಮಾಡ್ಕೊಂಡಿದ್ದೀನ, ಭಾನುವಾರ ಪೆಂಡಿಂಗ್ ಏನಿರುತ್ತೋ ವಾರದ ಪೆಂಡಿಂಗ್ ಕೆಲಸಗಳನ್ನ ಉಳಿಸ್ಕೊಂಡಿರ್ತೀವಲ್ಲ, ಸೀರೆ ಆಗಿರ್ಬೋದು, ಬ ಬಟ್ಟೆಗಳಾಗಿರ್ಬೋದು, ಮತ್ತೊಂದು ಮಗದೊಂದು ಎಲ್ಲ ಕೆಲಸಗಳನ್ನೂ ನಾವು ಮಾಡ್ಕೋಬೇಕಾಗತ್ತೆ. ನೋಡಿ ಇದೆಲ್ಲ ಇವೆಲ್ಲ ನಾವು ಫಿಲಪ್ ಮಾಡ್ಕೊಳ್ಳಿಲ್ಲ, ವಾಶ್ ಮಾಡ್ಕೊಳ್ಳಿಲ್ಲ ಅಂತಂದರೆ ಮನೆಯೂ ಕ್ಲೀನಾಗಿರೋದಿಲ್ಲ, ನಮಗೆ ಸರಿಯಾಗಿ ಸರಿಯಾದ ಸಮಯಕ್ಕೆ ಸಮಯಕ್ಕೆ ಏನೂ ಸಿಗೋದಿಲ್ಲ, ಎಲ್ಲ ಖಾಲಿ ಖಾಲಿ ಡಬ್ಬ ಸಿಗುತ್ತೆ. ತಕ್ಷಣ ಪ್ಯಾಕೆ ಪ್ಯಾಕ್ ಓಪನ್ ಮಾಡಿ ಅದನ್ನು ತಗೊಳ್ಳೋಕ್ಕೆ ತುಂಬಾ ಟೈಮ್ ಆಗುತ್ತೆ. ಫ್ರೀ ಇದಾಗಿ ಈ ಥರ ಎಲ್ಲ ನಾನು ಮಾಡ್ಕೊಂಡ್ಬಿಟ್ರೆ ನಾನು ಅಡುಗೆ ಮಾಡಬೇಕಾದ್ರೆ ಸಿಗುತ್ತೆ ಅಂತ. ಹಾಗೆ ಎಲ್ಲನೂ ಪ್ರತಿಯೊಂದನ್ನು ಕಡಲೆ ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಸಾಸಿವೆ ಎಲ್ಲನೂ ನಾನು ಈ ಬಾಕ್ಸಲ್ಲೇ ಹಾಕ್ಕೊಳ್ತಾ ಇದ್ದೀನಿ. ಒಂದು ರೀತಿ ಎಲ್ಲ ಒಟ್ಟೊಟ್ಟಿಗೆ ಸಿಗುತ್ತೆ ಅಂತ. ನಾನು ಯಾವಾಗಲೂ ಒಂದು ರೂಪಾಯಿ ಕಾಯಿನನ್ನು ಅರ್ಶಿಣದ ಕೆಳಗೆ ಹಾಕಿರ್ತೀನಿ. ಅರ್ಶಿಣದ ಕೆಳಗೆ ಯಾಕೆ ಇಡ್ತೀನಿ ಅಂತಂದರೆ ಮಹಾಲಕ್ಷ್ಮಿ ಸಮಾನ ಅಂತ ಅಂದ್ಬಿಟ್ಟು ಅದನ್ನು ಸಹ ನಿಮ್ಮ ಅವ್ವನ ಹೇಳ್ಕೊಟ್ಟಿರೋದು ಅಂದರೆ ಹೌದು, ನನ್ನ ಕೆಂಪವ್ವನೇ ಹೇಳ್ಕೊಟ್ಟಿರೋದು. ಅಡುಗೆ ಮನೇಲಿ ಅರ್ಶಿಣ ಡಬ್ಬ ಇದ್ದರೆ ಮಗ ಅದಕ್ಕೆ ಒಂದು ರೂಪಾಯಿ ಕಾಯಿನೋ ಇಲ್ಲ ಐದು ರೂಪಾಯಿ ಕಾಯಿನೋ ಹಾಕಿಡವ, ಹಂಗೆ ಇಡಬೇಡ ಅಂತ ಹೇಳ್ಕೊಟ್ಟಿದ್ರು. ಯಾವುದೇ ಕಾರಣಕ್ಕೂ ಡಬ್ಬ ಖಾಲಿ ಆಗದಿರೋ ನೋಡ್ಕೊ ಅಂತ ಹೇಳಿದರು. ಅವ್ರು ಹೇಳ್ದಾಗೆ ನಾನು ಮಾಡ್ತಾಯಿದ್ದೀನಿ. ಅರಿಶಿಣನ ಸುಮಾರು ನಮ್ಮ ಮನೆಯಲ್ಲಿ ಮೂರಿಂದ ನಾಲ್ಕು ಕಡೆ ಇಟ್ಟಿರ್ತೀನಿ. ಒಂದು ದೇವ್ರ ಮುಂದೆ, ಇನ್ನೊಂದು ಬಾಗಿಲಿಗೆ ಬಾಗಿಲಿಗೆ ಅಂತ ಅಂದ್ಬಿಟ್ಟು ಅಡುಗೆ ಮನೆಯಲ್ಲಿ ಎರಡು ಕಡೆ ಇಟ್ಟಿರ್ತೀನಿ. ಒಂದು ಮುಟ್ಟೋದೇ ಇಲ್ಲ ಅದು ಅರಿಶಿಣನ, ಒಂದು ಕುಬೇರ ಮೂಲೆಯಲ್ಲಿ ಇಟ್ಟಿರ್ತೀನಿ ಅಡುಗೆ ಮನೆಯಲ್ಲೇ. ಹಾಗೆ ಇನ್ನೊಂದು ಈ ಥರ ಮಸಾಲ ಬಾಕ್ಸಲ್ಲಿ, ಇನ್ನೊಂದು ಸಪ್ರೇಟಾಗಿ ಒಂದು ಪ್ಯಾಕೆಟು ಓಪನ್ ಮಾಡ್ದಿರ ಇಟ್ಕೊಂಡಿರ್ತೀನಿ. ಈ ಥರ ಸುಮಾರು ಮೂರಿಂದ ನಾಲ್ಕು ಕಡೆ ಇಟ್ಕೊಂಡಿರ್ತೀನಿ. ಒಂದು ರೂಪಾಯಿ ಕಾಯಿನ ಹಾಕ್ಯಾರ ಹಾಕೋದ್ರಿಂದ ಮಹಾಲಕ್ಷ್ಮಿ ಸಮಾನ, ಮಹಾಲಕ್ಷ್ಮಿಗೆ ಒಳ್ಳೆಯದು ಅಂತಲೇ ಹೇಳ್ಬೋದು. ಮಹಾಲಕ್ಷ್ಮಿಗೆ ಒಳ್ಳೇದಲ್ಲ, ನಮ್ಗೆ ಒಳ್ಳೇದು ಅಂತ ಹೇಳೋದು. ಹಾಗೆಯೇ ಸೊಪ್ಪಿನ ಸಾಂಬಾರು ತೋರಿಸಿದ್ದೀನಿ ಸುಮಾರು ಸಲ, ಮತ್ತೊಂದು ಸಲ ತೋರಿಸೋದೇನು ಅಂತ ನಾನು ತೋರಿಸ್ಲಿಲ್ಲ. ಈ ಸಲ ನಾನು ಇದನ್ನು ಡೈರೆಕ್ಟಾಗಿ ಖಾರ ಎಲ್ಲನೂ ಹಾಕಿ ವಿಷಲ್ ತೆಗಿಲಿಲ್ಲ. ಯಾಕೋ ಟೇಸ್ಟ್ ನನಗೆ ಅಷ್ಟೊಂದು ರುಚಿ ಅನ್ನಿಸ್ತಿರ್ಲಿಲ್ಲ ಒಟ್ಟಿಗೆ ಹಾಕ್ಬಿಟ್ರೆ. ಒಗ್ಗರಣೆಗೆ ಹಾಕ್ಬಿಟ್ಟು ಒಗ್ಗರಣೆಗೆ ಖಾರದ ಪುಡಿ ಇದು ಮತ್ತು ಬೇಳೆ ಸಾಂಬಾರು ಪುಡಿ, ಹುಣಸೆ ಹುಳಿ ರಸ ಎಲ್ಲನೂ ಹಾಕಿ ಒಂದು ಐದು ನಿಮಿಷ ಕುದಿಸ್ಬಿಟ್ಟು ಆಮೇಲೆ ಸಾಂಬಾರು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ಈ ಭಾನುವಾರದ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಏನು ಅನ್ನಿಸ್ತು ಅಂತ ನೀವು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಈ ಥರ ಸೊಪ್ಪಿನ ಸಾಂಬಾರು ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you. Next ವಿಡಿಯೋದಲ್ಲಿ ಸಿಗ್ತೀನಿ.